ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೆ ಸಿ ಎಂ ಬದಲಾವಣೆ ಕೂಗು ಕೇಳಿ ಬರ್ತಾ ಇರದೆ ಅದು ಈ ಬಾರಿ ಕ್ಯಾಂಪೇನ್ ಮುಖಾಂತರವಾಗಿ ಈ ಒಂದು ಕೂಗು ಕೇಳಿ ಬರ್ತಾ ಇರುವಂತದ್ದು ಮುಂದಿನ ಸಿಎಂ ಸತೀಶ್ ಜಾರಕಿಹೊಳಿ ಕ್ಯಾಂಪೇನ್ ಮುಗೀತು ಈಗ ಲಕ್ಷ್ಮಣ ಸವದಿ ಮಾಜಿ ಡಿ ಸಿ ಎಂ ಲಕ್ಷ್ಮಣ ಸವದಿ ನೆಕ್ಸ್ಟ್ ಮುಖ್ಯಮಂತ್ರಿ ಅಂತ ಕ್ಯಾಂಪೇನ್ ಶುರುವಾಗಿದೆ ಸಿ ಎಂ ಸಿದ್ದರಾಮಯ್ಯ ಬದಲಾವಣೆ ಚರ್ಚೆ ನಡುವೆ ಈ ಅಭಿಯಾನ ಶುರುವಾಗಿದ್ದು ದೊಡ್ಡ ಮಟ್ಟದ ಚರ್ಚೆಗೂ ಕೂಡ ಗ್ರಾಸ ಆಗಿದೆ ಎಲ್ಲರಿಗಿಂತ ಸೂಕ್ತ ವ್ಯಕ್ತಿ ನಮ್ಮ ಸವದಿ ಸಾಹುಕಾರ ಅಂತ ಲಕ್ಷ್ಮಣ್ ಸವದಿ ಅಭಿಮಾನಿಗಳು ಪೋಸ್ಟ್ ಅನ್ನ ವೈರಲ್ ಮಾಡ್ತಾ ಇದ್ದಾರೆ ಸವದಿ ಬಣದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ವೈರಲ್ ಆಗ್ತಾ ಇರುವಂತದ್ದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ ಇನ್ನು ಅಥಣಿಯ ಸಾಹುಕಾರ ಏನಿದ್ದಾರೆ ಅವರು ಮುಂದಿನ ಮುಖ್ಯಮಂತ್ರಿ ಆಗೋದಕ್ಕೆ ಸೂಕ್ತರು ಅನ್ನೋ ಒಂದು ರೀತಿಯಲ್ಲಿ ಪೋಸ್ಟ್ ಅವರ ಅಭಿಮಾನಿಗಳು ವೈರಲ್ ಮಾಡ್ತಾ ಇದ್ದಾರೆ ಇದೇ ಪೋಸ್ಟನ್ನು ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು ಮುಂದಿನ ಸಿ ಎಂ ನಮ್ಮ ಸವದಿ ಸಾಹೇಬ್ರು ಅಂತ ಫೋಲೋ ವೈರಲ್ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀರಿ ಲಕ್ಷ್ಮಣ ಸವದಿ ಡಿ ಸಿ ಎಂ ಆಗು ಕೂಡ ಕೆಲಸ ಮಾಡಿದರು ಪಿ ಅವಧಿಯಲ್ಲಿ ಈಗ ಅವರು ಕಾಂಗ್ರೆಸ್ನಲ್ಲಿದ್ದಾರೆ ಅಥಣಿಯಿಂದ ಗೆದ್ದು ಬೀಗಿದ್ದಾರೆ ಈಗ ಅವರನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ಹೊರಟಿದ್ದಾರೆ ಅವರ ಅಭಿಮಾನಿಗಳು ಒಂದು ಕಡೆ ಸಿದ್ದರಾಮಯ್ಯನವರ ಬದಲಾವಣೆ ಆಗುತ್ತೆ ಮೂಡ ಸಂಬಂಧಪಟ್ಟ ಹಾಗೆ ಅಂತ ದೊಡ್ಡ ಚರ್ಚೆಗಳು ಕೂಡ ನಡೀತಾ ಇದೆ ಅನೇಕ ಕಾಂಗ್ರೆಸ್ ನಾಯಕರು ಹಿರಿಯ ನಾಯಕರು ಅದರಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಆದಿಯಾಗಿ ಎಂ ಬಿ ಪಾಟೀಲ್ ಆದಿಯಾಗಿ ಅದೇ ರೀತಿಯಾಗಿ ಅನೇಕ ಸಚಿವರು ಕೂಡ ಸೀನಿಯರಿಟಿ ಮೇರೆಗೆ ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬಹುದು ಅನ್ನೋ ಒಂದು ಅಭಿಲಾಷೆಯನ್ನು ಇಟ್ಕೊಂಡಿದ್ದಾರೆ ಇನ್ನು ಸತೀಶ್ ಜಾರಕಿಹೊಳಿ ಸಿ ಎಮ್ ಆಗಬೇಕು ಅನ್ನೋ ಕ್ಯಾಂಪೇನ್ ಮುಗಿತು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೆ ಸವದಿ ಫಿಟ್ ಇದ್ದಾರೆ ಅಂತ ಅವರ ಅಭಿಮಾನಿಗಳು ಪೋಸ್ಟನ್ನು ವೈರಲ್ ಮಾಡ್ತಿದ್ದಾರೆ ಇನ್ನು ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನು ನೀವು ನೋಡ್ತಾ ಇದ್ದೀರಿ ಮತ್ತೊಂದು ಕಡೆ ನೋಡಿ ಸತೀಶ್ ಜಾರಕಿಹೊಳಿ ಅಭಿಮಾನಿಗಳು ಕೂಡ ನಮ್ಮ ಸಾಹುಕಾರರು ಮುಖ್ಯಮಂತ್ರಿಗಳಾಗ್ತಾರೆ ಅವರೇ ತುಂಬ ಫಿಟ್ಟಿದ್ದಾರೆ ತುಂಬ ಅನುಭವ ಇದೆ ಅವರಿಗೆ ಹೀಗಾಗಿ ಮುಂದಿನ ಮುಖ್ಯಮಂತ್ರಿಗಳು ಅವರೇ ಹಿಂದುಳಿದ ವರ್ಗಗಳ ನಾಯಕರು ಅಂತ ಪೋಸ್ಟನ್ನು ವೈರಲ್ ಮಾಡಿರ್ತಾರೆ ಇನ್ನೇನು ಬಳ್ಳಾರಿ ಅಂತಂದರೆ ಇಡೀ ರಾಜ್ಯದ ರಾಜಕಾರಣವನ್ನು ಡಿಸೈಡ್ ಮಾಡುವಂತಹ ಒಂದು ಜಿಲ್ಲೆ ಹೀಗಾಗಿ ಬಳ್ಳಾರಿ ರಾಜಕಾರಣ ಡೆಲ್ಲಿಗೂ ಗೊತ್ತು ಅನ್ನೋ ಸಾರಿ ಬೆಳಗಾವಿ ರಾಜಕಾರಣ ಡೆಲ್ಲಿಗೂ ಗೊತ್ತು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ ಏನು ಬೆಳಗಾವಿ ರಾಜಕಾರಣದಲ್ಲಿ ಪ್ರಮುಖವಾಗಿ ಸೌದಿ ಆಗಿರಬಹುದು ಅದೇ ರೀತಿಯಾಗಿ ಜಾರಕಿಹೊಳಿ ಕುಟುಂಬ ಆಗಿರ್ಬೋದು ತುಂಬ ಪ್ರಭಾವ ಇರುವಂಥದ್ದು ಅದೇ ರೀತಿಯಾಗಿ ಅಲ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಅದೇ ಜಿಲ್ಲೆಯವರು ಹೀಗಾಗಿ ಬೆಳಗಾವಿ ರಾಜಕಾರಣ ರಾಜ್ಯ ರಾಜಕಾರಣವನ್ನು ಡಿಸೈಡ್ ಮಾಡುತ್ತೆ ಅನ್ನೋ ಒಂದು ಮಾತುಗಳು ಕೂಡ ಇದೆ ಈಗ ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಅವರ ಅಭಿಮಾನಿಗಳು ಕ್ಯಾಂಪೇನ್ ಮಾಡಿದ್ರೆ ಸೌದಿಯವ್ರ ಕಡೆ ಅಭಿಮಾನಿಗಳು ಈಗ ಅವ್ರು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ